Hi friends, welcome back to VanuVlogs. ಬನ್ನಿ ಇವತ್ತು ಕರ್ನಾಟಕ ಸ್ಪೆಷಲ್ ವಾಂಗಿಬಾತ್ ರೆಸಿಪಿಯನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಈ ವಾಂಗಿಬಾತ್ ಮಾಡಲು ಬೇಕಾಗುವಂಥ ಸಾಮಗ್ರಿಗಳು ನೋಡಿ, ಇಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ನಂತರ ಒಂದು ಈರುಳ್ಳಿಯನ್ನು ಉದ್ದುದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ನಾಲ್ಕು ಒಣಮೆಣ್ಸಿನ್ಕಾಯನ್ನು ಮುರ್ಕೊಂಡಿದ್ದೀನಿ, ನಂತರ ಅದು ಟೆನ್ ರುಪೀಸ್ದು ವಾಂಗಿ M T R vangibath powder, ನಂತರ ಮೂರು ಉದ್ದಗಿರುವಂತಹ ಬದನೆಕಾಯಿಗಳನ್ನು ಕಟ್ ಮಾಡಿಕೊಂಡು ನೀರಾಕಿ ಮತ್ತು ಅದಕ್ಕೆ ಒಂಚೂರು ಉಪ್ಪಾಕಿ ನೆನೆಸಿಕ್ಕಿದ್ದೀನಿ. ನಂತರ ಕರಿಬೇವು, ಕೊತ್ತಂಬರಿ, ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು. ಈಗ ಯಾವ ರೀತಿ ಮಾಡೋದಂತ ಬನ್ನಿ ಫ್ರೆಂಡ್ಸ್ ನೋಡೋಣ. ಈಗ ಒಂದು ಸ್ಟವನ್ನು ಹಚ್ಬಿಟ್ಟು ಒಂದು ಬಾಣಲೆಯನ್ನು ಇಡಿ. ನಂತರ ಅದಕ್ಕೆ ಫೈವ್ ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕಿ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿದ್ರೆ ಚೆನ್ನಾಗೇ ಇರ್ತದೆ. ನಂತರ ಎಣ್ಣೆ ಬಿಸಿಯಾದ ಮೇಲೆ ಸಾಸಿವೆಯನ್ನು ಹಾಕೋಣ. ಮತ್ತು ಸಾಸಿವೆ ಚಿಟ್ಪಟ ಆದಮೇಲೆ ಕರಿಬೇವನ್ನು ಹಾಕೋಣ. ನಂತರ ಕಾಲು ಟೀ ಸ್ಪೂನಷ್ಟು ಜೀರಿಗೆ, ನಂತರ ಬೇಳೆಗಳನ್ನು ಹಾಕೋಣ. ಬೇಳೆ ಹಾಕಿದ ತಕ್ಷಣ ಸ್ಟವನ್ನು ಸ್ವಲ್ಪ ಲೋ ಫ್ಲೇಮ್ ಮಾಡಿ, ಯಾಕಂದರೆ ಬೇಳೆ ಸೀದ್ಕೊಂಡ್ಬಿಡ್ತವೆ. ಅದಕ್ಕೆ ಎಲ್ಲ ಒಂದ್ಸಲ ಮಿಕ್ಸ್ ಮಾಡೋಣ. ನೋಡಿ, ಬೇಳೆ ಬೇಳೆ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಇವಾಗ ಉದ್ದಿಗೆ ಕಟ್ ಮಾಡ್ಕೊಂಡಿರುವಂತಹ ಒಂದು ಈರುಳ್ಳಿಯನ್ನು ಹಾಕೋಣ. ಇವಾಗ ಸ್ಟವನ್ನು ಹೈ ಫ್ಲೇಮ್ ಮಾಡಿ ಎಲ್ಲ ಒಂದ್ಸಲ ಮಿಕ್ಸ್ ಮಾಡೋಣ. ಈ ಬದನೆಕಾಯಿಯನ್ನು ನೀರಾಗಿ ನೆನೆಸಿದಾಗ ಸ್ವಲ್ಪ ಉಪ್ಪನ್ನು ಹಾಕಬೇಕು, ಯಾಕಂದರೆ ಬದನೆಕಾಯಿ ಉಪ್ಪು ಹಾಕದೇ ಇದ್ದರೆ ಬದನೆಕಾಯಿ ಒಂಥರ ಕಲರ್ ಚೇಂಜ್ ಆಗಿಬಿಟ್ಟು ನೋಡೋಕ್ಕೆ ಚೆನ್ನಾಗಿರಲ್ಲ ಅದಕ್ಕೆ. ನಂತರ ಇವಾಗ ಕಟ್ ಮಾಡ್ಕೊಂಡಿರುವಂಥ ಬದನೆಕಾಯಿಗಳನ್ನು ಹಾಕೋಣ.
ಆದಷ್ಟು ಎಳೆ ಬದನೆಕಾಯಿ ತಗೊಂಡ್ರೆ ಚೆನ್ನಾಗಿರ್ತದೆ. ಇವಾಗ ನಾಲ್ಕು ಮೆಣಸಿನ್ಕಾಯಿನೂ ಒಣಮೆಣ್ಸಿನ್ಕಾಯಿನೂ ಹುರಿದಿಟ್ಕೊಂಡಿದ್ವಲ್ಲ, ಅವು ಹಾಕ್ಬಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎಲ್ಲ ಒಂದ್ಸಲ ಮಿಕ್ಸ್ ಮಾಡೋಣ. ಎಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ಸ್ಟೌವನ್ನು ಮೀಡಿಯಮ್ ಫ್ಲೇಮಾಗಿ ಇಟ್ಬಿಟ್ಟು ಒಂದು ಪ್ಲೇಟನ್ನು ಮುಚ್ಚೋಣ. ಯಾಕಂದರೆ ಲೋ ಫ್ಲೇಮಲ್ಲೇ ಬದನೆಕಾಯಿಗಳು ಸಾಫ್ಟಾಗಿ ಬೇಯಬೇಕು ಅದಕ್ಕೆ. ನಂತರ ಇವಾಗ ಬದನೆಕಾಯಿ ಬೆಂದೈತಾ ಇಲ್ಲ ಅಂತ ಒಂದ್ಸಲ ಟೆಸ್ಟ್ ಮಾಡೋಣ. ಅದು ಮುಟ್ಟಿದ ತಕ್ಷಣ ಈಸಿಯಾಗಿ ಪ್ರೆಸ್ ಆಗಬೇಕು, ಆವಾಗ ಬೆಂದವೆ ಅಂತ ಅರ್ಥ. ನೋಡಿ, ಯಾವುದೋ ಸ್ವಲ್ಪ ಬಲ್ತೋಗಿದ್ದಿದ್ದಕ್ಕೆ ಅದು ಬೆಂದಿರಲಿಲ್ಲ. ಹಾಗೆ ಒಂದೆರಡು ಮೂರು ಟೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ಬೆಂದೈತಾ ಇಲ್ಲ ಅಂತ. ನಂತರ ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕೋಣ. ನಂತರ M T R Vangibath ಪೌಡರನ್ನು ಹಾಕೋಣ. ನಂತರ ಹುಣಸೆ ಹಣ್ಣು ಹಾಕಿ ನೆನೆಸಿಟ್ಕೊಂಡಿದ್ವಲ್ಲ, ಆ ನೀರನ್ನು ಹಾಕೋಣ. ಹಾಕ್ಬಿಟ್ಟು ಎಲ್ಲ ಒಂದ್ಸಲ ಮಿಕ್ಸ್ ಮಾಡೋಣ. ತಳ ಹಿಡೀತದೆ, ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ತಾನೆ ಇರಬೇಕು ಪೌಡ್ರ್ ಹಾಕಿದ ತಕ್ಷಣ. ಇವಾಗ ಸ್ಟವನ್ನು ಲೋ ಫ್ಲೇಮ್ ಮಾಡಿ ಒಂದು ನಿಮಿಷ ಬೇಯಕ್ಕಿಡೋಣ. ಈಗ ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಬೆಲ್ಲವನ್ನು ಹಾಕೋಣ. ನಂತರ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿಯನ್ನು ಹಾಕಿ ಎಲ್ಲ ಒಂದ್ಸಲ ಮಿಕ್ಸ್ ಮಾಡೋಣ. ನಂತರ ಮತ್ತೆ ಸ್ಟವನ್ನು ಲೋ ಫ್ಲೇಮ್ ಮಾಡಿ ಮತ್ತೆ ಇವಾಗ ಸ್ವಲ್ಪ ಹೊತ್ತು ಮುಚ್ಚಿಕ್ಕೋಣ, ಒಂದು ಪ್ಲೇಟನ್ನು ಮುಚ್ಚಿಕ್ಕಿ. ನಂತರ ಇವಾಗ ಓಪನ್ ಮಾಡಿ ಆಯಿಲೆಲ್ಲ ಸೈಡಾಗಿ ಬಿಟ್ಟೈತೆ. ಇವಾಗ ಅದು ರೆಡಿ ಆಗೈತೆ ಅಂತ ಅರ್ಥ.
ನೋಡಿ, ಇವಾಗ ಸ್ವಲ್ಪ ಗೊಜ್ಜನ್ನು ತೆಗೆದಿಟ್ಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಗೊಜ್ಜನ್ನು ಹಾಕ್ಕೊಂಡು ಬೆರೆಸ್ಕೊಳ್ಳೋಣ. ನೋಡಿ, ಇವಾಗ ಸ್ವಲ್ಪ ಗೊಜ್ಜು ತಗೊಂಡು ಅದಕ್ಕೆ ಬಿಸಿ ಬಿಸಿ ಅನ್ನ ಹಾಕಿ ಮಿಕ್ಸ್ ಮಾಡೋಣ. ಈಗ ಸ್ಟವನ್ನು ಆಫ್ ಮಾಡಿ ಅನ್ನ ಮತ್ತು ಗೊಜ್ಜು ಎರಡು ಬಿಸಿ ಇರುವಾಗಲೇ ಮಿಕ್ಸ್ ಮಾಡಿದ್ರೆ ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಇವಾಗ ಎಲ್ಲ ಮಿಕ್ಸ್ ಮಾಡೋಣ. ನೋಡಿ, ಎಲ್ಲ ಮಿಕ್ಸ್ ಆಯ್ತು. ಇವಾಗ ಈಗ ಇದು ತಿನ್ನಲು ಸಿದ್ಧ. ತುಂಬ ಟೇಸ್ಟಿಯಾಗಿರ್ತದೆ ಫ್ರೆಂಡ್ಸ್. ಎಲ್ಲರೂ ದಯವಿಟ್ಟು ಒಂದ್ಸಲ ಟೇಸ್ಟ್ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you friends, bye.